ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾಗಿ ನೇಮಕವಾಗಿರುವ ಕಾರವಾರ ಅಂಕೋಲಾ ಕ್ಷೇತ್ರದ ನಿಕಟಪೂರ್ವ ಶಾಸಕಿ ರೂಪಾಲಿ ನಾಯ್ಕ್ ಇವರಿಗೆ ಸ್ವಕ್ಷೇತ್ರದಲ್ಲಿ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಹಾಲಿ ಮತ್ತು ಮಾಜಿ ಜನಪ್ರತಿನಿಧಿಗಳು, ರೂಪಾಲಿ ನಾಯ್ಕ್ ಅಭಿಮಾನಿಗಳು ಸನ್ಮಾನಿಸಿ ಅಭಿನಂದಿಸಿದರು. ತನ್ನ ಎಳೆಯ ವಯಸ್ಸಿನಲ್ಲಿಯೇ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಾಯಕತ್ವ ಗುಣ ಬೆಳೆಸಿಕೊಳ್ಳುತ್ತಾ ಬಂದಿದ್ದ ರೂಪಾಲಿ ನಾಯ್ಕ್ ತದನಂತರ ತಾಲೂಕಾ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ ಜಿದ್ದಾಜಿದ್ದಿನ ಸ್ಪರ್ಧೆಯ ನಡುವೆಯೂ ಕಾರವಾರ ಅಂಕೋಲಾ ಕ್ಷೇತ್ರದ ಪ್ರಥಮ ಮಹಿಳಾ ಶಾಸಕಿಯಾಗಿ ಆಯ್ಕೆಯಾಗಿ ತನ್ನ ಆಡಳಿತ ಅವಧಿಯಲ್ಲಿ ನೂರಾರು ಅಭಿವೃದ್ಧಿ ಕಾರ್ಯಗಳು, ಜನಪರ ಕಾಳಜಿಯ ಮೂಲಕ ಮನೆ ಮಾತಾದವರು. ತನ್ನ ವೈಯಕ್ತಿಕ ವರ್ಚಸ್ಸು, ಸಂಘಟನಾ ಚತುರತೆ ಮೂಲಕ ಪಕ್ಷದ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ನಾಯಕರ ಗಮನ ಸೆಳೆದು 2024ರ ಲೋಕಸಭಾ ಚುನಾವಣೆಗೂ ಪೂರ್ವ ಬಿಜೆಪಿ ಪಕ್ಷದ ರಾಜ್ಯ ಘಟಕದ ಉಪಾಧ್ಯಕ್ಷ ಹುದ್ದೆಗೆ ನೇಮಕಗೊಂಡವರು. ಅವರಿಗೆ ದೊರೆತ ಈ ಹಿರಿದಾದ ಹುದ್ದೆ ಮತ್ತು ಜವಾಬ್ದಾರಿ ಸ್ವಕ್ಷೇತ್ರ ಅಂಕೋಲಾ ಹಾಗೂ ಕಾರವಾರದಲ್ಲಿ ಅದ್ದೂರಿ ಸನ್ಮಾನ ಸಮಾರಂಭ ಏರ್ಪಡಿಸಿ ಅಭಿನಂದಿಸಲಾಯಿತು. ಅಂಕೋಲಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಅಂಚಿಗಿರುವ ಶಿರಕೋಳಿ ವ್ಯಾಪ್ತಿಯ ಹಾಲಕ್ಕಿ ಸಭಾಭವನದಲ್ಲಿ ಅಂಕೋಲಾ ಮಂಡಳದ ವತಿಯಿಂದ ರೂಪಾಲಿ ನಾಯ್ಕ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರೂಪಾಲಿ ನಾಯ್ಕ್ ಸಭಾಭವನದ ಆವರಣದ ಬಳಿ ಬರುತ್ತಿದ್ದಂತೆ ಪಕ್ಷದ ಪ್ರಮುಖರು ಸ್ವಾಗತಿಸಿದರು. ತನ್ನವರಿಗೆ ಕೈಮುಗಿದು ಹ್ಯಾಂಡ್ ಶೇಕ್ ಮಾಡಿ ಆತ್ಮೀಯತೆಯಿಂದ ಮಾತನಾಡಿಸಿದ ರೂಪಾಲಿ ನಾಯ್ಕ್ ಕಾರ್ಯಕ್ರಮದ ಸಭಾ ವೇದಿಕೆಯತ್ತ ಬಂದರು. ಭಾಜಪಾ ಅಂಕೋಲಾ ಮಂಡಳ ಅಧ್ಯಕ್ಷ ಸಂಜಯ್ ನಾಯ್ಕ್ ಬಾವಿಕೇರಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಅಲಗೇರಿಯ ಜನಪದ ಕಲಾವಿದ ದಿನೇಶ್ ವೀರನ್ ವಂದೇ ಮಾತರಂ ಹಾಡುವ ವೇಳೆ ಎಲ್ಲರೂ ಎದ್ದು ನಿಂತು ಧ್ವನಿಗೂಡಿಸಿ ಗೌರವ ಸೂಚಿಸಿದರು. ಭಾರತ ಮಾತೆ ಹಾಗೂ ಬಿಜೆಪಿ ಸಂಸ್ಥಾಪಕರ ಭಾವಚಿತ್ರಕ್ಕೆ ಪುಷ್ಪದಳ ಸಮರ್ಪಿಸಿ ಗೌರವ ನಮನ ಸಲ್ಲಿಸಲಾಯಿತು. ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ರಾಜೇಂದ್ರ ವಿ ನಾಯ್ಕ್ ಮಾತನಾಡಿ, ಕಳೆದ 5 ದಶಕಗಳ ಹಿಂದೆಯೇ ಐಸ್ ಫ್ಯಾಕ್ಟರಿ ಆರಂಭಿಸಿದ್ದ ಪ್ರಭಾಕರ್ ತಳೇಕರ್ ಕುಟುಂಬ ತಮ್ಮ ಉದ್ಯಮದ ಮೂಲಕ ಆ ಪ್ರದೇಶ ಐಸ್ ಫ್ಯಾಕ್ಟರಿ ಚೆಂಡಿಯ ಎಂದು ಗುರುತಿಸುವಷ್ಟರ ಮಟ್ಟಿಗೆ ಪ್ರಸಿದ್ಧರಾಗಿದ್ದು, ಆ ಕುಟುಂಬದ ಹಿರಿಯ ಮಗಳು ರೂಪಾಲಿ ನಾಯ್ಕ್ ಸಾಗಿ ಬಂದ ದಾರಿ, ಏರಿದ ಎತ್ತರದ ಬಗ್ಗೆ ಹೆಮ್ಮೆ ಹಾಗೂ ಅಭಿಮಾನ ವ್ಯಕ್ತಪಡಿಸಿದರು. ಬಿಜೆಪಿ ಪಕ್ಷದ ಜಿಲ್ಲಾ ವಕ್ತಾರ ನಾಗರಾಜ ನಾಯಕ ಮಾತನಾಡಿ, ರೂಪಾಲಿಯವರಿಗೆ ದೊರೆತ ಹುದ್ದೆ ನಮ್ಮೆಲ್ಲರಿಗೆ ದೊರೆತ ಹುದ್ದೆ ಎಂಬ ಭಾವನೆಯಿಂದ ಅವರಿಗೆ ಬೆಂಬಲ ವ್ಯಕ್ತಪಡಿಸಿ ಅಭಿನಂದಿಸೋಣ ಎಂದರು. ವಿಧಾನ ಪರಿಷತ್ ಸದಸ್ಯ ಸಂಕನೂರು ರೂಪಾಲಿ ಅವರಿಗೆ ಗೌರವಿಸಿ ಅಭಿನಂದಿಸಿ ಮಾತನಾಡಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಗದೀಶ್ ನಾಯಕ ಮೊಗಟ ಅಭಿನಂದಿಸಿ ಮಾತನಾಡಿದರು. ಅಂಕೋಲಾ ಬಿಜೆಪಿ ಮಂಡಳ, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಪಟ್ಟಣ ಹಾಗೂ ಗ್ರಾಮಾಂತರ ಭಾಗಗಳ ಕಾರ್ಯಕರ್ತರು, ಮುಖಂಡರು, ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳು ಮತ್ತು ರೂಪಾಲಿ ನಾಯ್ಕ್ ಅಭಿಮಾನಿಗಳು ಸೇರಿ ನೂರಾರು ಜನ ರೂಪಾಲಿ ಅವರಿಗೆ ಶಾಲು, ಪೇಟ ತೊಡಿಸಿ, ಹೂಹಾರ ನೀಡಿ ಪ್ರೀತಿಯಿಂದ ಅಭಿನಂದಿಸಿ ಫೋಟೋ ಕ್ಲಿಕ್ಕಿಸಿಕೊಂಡು ಸಂತೋಷ ಹಂಚಿಕೊಂಡರು. ಎಲ್ಲರನ್ನೂ ಪ್ರೀತಿ ಮತ್ತು ಆತ್ಮೀಯತೆಯಿಂದ ಮಾತನಾಡಿಸಿದ ರೂಪಾಲಿ ನಾಯ್ಕ್ ಸರ್ವರ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ತನಗೆ ಇತ್ತೀಚೆಗೆ ದೊರೆತ ಎರಡು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಮತ್ತು ಅನಿರೀಕ್ಷಿತವಾಗಿ ಒಲಿದು ಬಂದ ರಾಜ್ಯ ಉಪಾಧ್ಯಕ್ಷ ಹುದ್ದೆಯ ಗೌರವವನ್ನು ಕ್ಷೇತ್ರದ ಜನತೆ ಹಾಗೂ ಪಕ್ಷದ ಕಾರ್ಯಕರ್ತರಿಗೆ ಅರ್ಪಿಸುತ್ತಿದ್ದೇನೆ. ನನ್ನ ಮೇಲೆ ವಿಶ್ವಾಸವಿರಿಸಿದ ಪಕ್ಷದ ರಾಷ್ಟ್ರ, ರಾಜ್ಯ ಮಟ್ಟದ ನಾಯಕರು, ಜಿಲ್ಲೆ ಹಾಗೂ ಕ್ಷೇತ್ರದ ಹಿರಿ ಕಿರಿಯ ಮುಖಂಡರು ಮತ್ತು ತಮ್ಮೆಲ್ಲರ ನಂಬಿಕೆಗೆ ಅನುಗುಣವಾಗಿ ಪಕ್ಷವನ್ನು ಮತ್ತಷ್ಟು ಬಲಪಡಿಸಲು ನಾನು ಬದ್ಧನಾಗಿದ್ದು, ಸಂಘಟನೆಯಲ್ಲಿ ಸರ್ವರ ಸಹಕಾರ ಅಗತ್ಯತೆ ಇದೆ ಎಂದರಲ್ಲದೆ, ದೇಶದ ಹಿತದೃಷ್ಟಿಯಿಂದ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ದೇಶಾದ್ಯಂತ 400ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ವಿಜಯ ಗಳಿಸುವ ಮೂಲಕ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಲು ಸೇವೆ ಸಲ್ಲಿಸೋಣ. ಅಪಟ ರಾಷ್ಟ್ರಭಕ್ತ ಲಾಲಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಪುರಸ್ಕಾರ ಘೋಷಿಸಿರುವುದು ನಮಗೆಲ್ಲ ಹೆಮ್ಮೆ ಎಂದರು. ಪಕ್ಷದ ಪ್ರಮುಖರಾದ ಹೂವಾ ಖಂಡೇಕರ್, ಗೋಪಾಲಕೃಷ್ಣ ವೈದ್ಯ, ಬೀರಣ್ಣ ನಾಯ್ಕ್ ಹಿಲ್ಲೂರು, ಆರತಿಗೌಡ, ಮಾರುತಿಗೌಡ ಮತ್ತಿತರರಿದ್ದರು. ರಾಘು ಭಟ್ ನಿರೂಪಿಸಿದ್ರು. ಶಾಂತ ಹರಿಕಾಂತ್ ವಂದಿಸಿದ್ರು. ರೂಪಾಲಿ ನಾಯ್ಕ್ ಶಾಸಕರಾಗಿದ್ದ ಅವಧಿಯಲ್ಲಿ ತಮ್ಮ ಕುಟುಂಬದ ನೀಲಪ್ರಭಾ ಟ್ರಸ್ಟ್ ವತಿಯಿಂದ ನೀಡಿದ್ದ ಶ್ರದ್ಧಾಂಜಲಿ ವಾಹನದ ಮೂಲಕ ಯಾವುದಾದರೂ ಬಡವರ ಕುಟುಂಬದಲ್ಲಿ ಸಾವು ಸಂಭವಿಸಿದಾಗ ಆಸ್ಪತ್ರೆ ಮತ್ತಿತರೆಡೆಯಲ್ಲಿನ ಮೃತದೇಹ ಸಾಗಿಸಲು ಅನುಕೂಲವಾಗುತ್ತಿದ್ದು, ಅದರ ಚಾಲಕರಾಗಿ ಉತ್ತಮ ಕರ್ತವ್ಯ ನಿರ್ವಹಿಸುತ್ತಿರುವ ನಾಗರಾಜ್ ಐಕಳ್ ಮತ್ತು ಅವರ್ಸಾದ ಶಿವ ನಾಯ್ಕ್ ಇವರ ಸೇವೆಯನ್ನು ಪ್ರಶಂಸಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಅಂತೆಯೇ ಭಾರತ ವಿಕಾಸದ ಯಾತ್ರೆಯ ಜಿಲ್ಲಾ ಸಂಚಾಲಕರಾಗಿ ಯಶಸ್ವಿ ಕಾರ್ಯನಿರ್ವಹಿಸಿದ ರಾಜೇಂದ್ರ ನಾಯ್ಕ್ ಇವರನ್ನು ರೂಪಾಲಿ ನಾಯ್ಕ್ ಮುಕ್ತ ಕಂಠದಿಂದ ಶ್ಲಾಘಿಸಿದರು. ಕಾರವಾರ ಮಂಡಳದ ವತಿಯಿಂದಲೂ ಕಾರವಾರದಲ್ಲಿ ಪ್ರತ್ಯೇಕ ಸಮಾರಂಭ ಏರ್ಪಡಿಸಿ ರೂಪಾಲಿ ನಾಯ್ಕ್ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಪಕ್ಷದ ಸ್ಥಳೀಯ ಮಟ್ಟದ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು, ರೂಪಾಲಿ ನಾಯ್ಕ್ ಅಭಿಮಾನಿಗಳಿದ್ದರು. ಈ ಹಿಂದೆ ರೂಪಾಲಿ ನಾಯ್ಕ್ ಸ್ಥಳೀಯ ಸಂಸ್ಥೆ ಚುನಾವಣೆಯೊಂದರಲ್ಲಿ ಸೋತಿದ್ದರಾದರೂ ಮುಂದಿನ ಶಾಸಕತ್ವ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದ್ದರು. ಅದಾದ ಬಳಿಕ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತರೂ ಸಹ ಸೋಲಿನಿಂದ ಧೃತಿಗೆಡದೆ, ಪಕ್ಷ ಸಂಘಟನೆಯಿಂದ ವಿಮುಖರಾಗದೆ ರಾಜ್ಯದ ಪ್ರಭಾವಿ ಮುಖಂಡ ಯಡಿಯೂರಪ್ಪ ಕುಟುಂಬದಲ್ಲಿಯೂ ಈ ಹಿಂದಿನ ಪ್ರೀತಿ ವಿಶ್ವಾಸವನ್ನೇ ಉಳಿಸಿಕೊಂಡು ಬಂದಿದ್ದು, ಹಟ್ಟಿಕೇರಿ ಸುತ್ತಮುತ್ತಲಿನ ಪ್ರಮುಖರು ಸಹ ಅತ್ಯುತ್ತಮ ಚಿತ್ರಗಳನ್ನು ಸಂಗ್ರಹಿಸಿ ಫೋಟೋ ಫ್ರೇಮ್ನಲ್ಲಿ ಅಳವಡಿಸಿ ನೆನಪಿನ ಕಾಣಿಕೆ ರೂಪದಲ್ಲಿ ನೀಡಿದರು. ಪಕ್ಷದ ರಾಜ್ಯ, ರಾಷ್ಟ್ರ ಮಟ್ಟದ ಇತರೆ ನಾಯಕರ ಗಮನ ಸೆಳೆಯುವಂತೆ ಪಕ್ಷದ ಸಂಘಟನೆಯಲ್ಲಿ ಯಶಸ್ಸು ಸಾಧಿಸುತ್ತಾ ಬೆಳೆದು ಬರುತ್ತಿರುವ ರೂಪಾಲಿ ನಾಯ್ಕ್ ಅವರ ರಾಜಕೀಯ ಚತುರ ನಡೆ, ಅವರ ಏಳ್ಗೆ ಸಹಿಸಿದ ಕೆಲ ಸ್ವಪಕ್ಷೀಯರೇ ಹುಬ್ಬೇರಿಸುವಂತಾದರೆ ಇತರೆ ಪಕ್ಷದ ರಾಜಕೀಯ ಕೆಲ ವಿರೋಧಿಗಳು ಅಚ್ಚರಿ ಪಡುವಂತಾಗಿದೆ. ಓರ್ವ ಮಹಿಳೆಯಾಗಿ ತನ್ನ ಕ್ಷೇತ್ರಕ್ಕಷ್ಟೇ ಪರಿಚಿತವಾಗಿರದ ಈ ಮಹಿಳಾ ನಾಯಕಿ ವೈಯಕ್ತಿಕ ವರ್ಚಸ್ಸನ್ನು ಬೆಳೆಸಿಕೊಳ್ಳುತ್ತಾ ಮತ್ತಷ್ಟು ಪ್ರಭಾವಿ ನಾಯಕಿಯಾಗಿ ರೂಪುಗೊಳ್ಳುತ್ತಿರುವುದು ರೂಪಾಲಿ ನಾಯ್ಕ್ ಅವರ ಏಳ್ಗೆ ಬಗ್ಗೆ ಅವರ ಅಭಿಮಾನಿಗಳಲ್ಲಿ ಸಂತೋಷ ಇಮ್ಮಡಿಸಿದಂತಿದೆ. Canara Plus News, Ankola.